ಓಂ ಶಾಂತಿ. The deep ಡೈವ್ಗೆ ಸ್ವಾಗತ. ನಮ್ಮೆಲ್ಲರಿಗೂ ಅಲ್ವಾ ಏನಾದ್ರೊಂದು ಭಾರ ಕಾಡ್ತಾನೇ ಇರುತ್ತೆ.
ಹ್ಮ್
ಹಿಂದೆ ಮಾಡಿದ ತಪ್ಪುಗಳು, ಆಮೇಲೆ ಒಂದು ಅಪರಾಧ ಪ್ರಜ್ಞೆ, ಪಶ್ಚಾತ್ತಾಪ, ಇದೆಲ್ಲ ಸೇರಿ ನಮ್ಮ ಆತ್ಮದ ಮೇಲೆ ಒಂದು ದೊಡ್ಡ ಭಾರ ಆಗಿ ಕೂತಿರುತ್ತೆ.
ಹೌದು, ಒಂದ್ ರೀತಿ ಒಂದು ಮಾನಸಿಕ ಭಾರ.
ಅಲ್ವಾ? ಇವತ್ತು ನಮ್ಮ ಮುಂದಿರುವ ಈ ಆಧ್ಯಾತ್ಮಿಕ ಬೋಧನೆ, ಅಂದ್ರೆ ಡಿಸೆಂಬರ್ ಮೂವತ್ತು ಎರಡು ಸಾವಿರದ ಇಪ್ಪತ್ತೈದರದ್ದು, ಇದೇ ಭಾರವನ್ನ ಹೇಗೆ ಇಳಿಸ್ಕೊಳ್ಳೋದು ಅನ್ನೋ ಒಂದು ಸ್ಪಿರಿಚುವಲ್ ಡಿಕ್ಲಟರಿಂಗ್ ವಿಧಾನದ ಬಗ್ಗೆ ಮಾತಾಡುತ್ತೆ.
ಖಂಡಿತ. ಈ ಬೋಧನೆಯ ವಿಶೇಷತೆಯೇ ಅದು. ಇದು ಕೇವಲ ಒಂದು ಥಿಯರಿ ಅಲ್ಲ.
ಹೌದು.
ಇದೊಂದು ಅತ್ಯಂತ ಪ್ರಾಯೋಗಿಕ ಮಾರ್ಗದರ್ಶಿ. ಇದು ಕ್ಷಮೆ ಅನ್ನೋ ಪದಕ್ಕೆ ಒಂದು ಆ, ಹೊಸ ಅರ್ಥವನ್ನೇ ಕೊಡುತ್ತೆ.
ಓ.
ಸಾಮಾನ್ಯವಾಗಿ ಕ್ಷಮೆ ಅಂದ್ರೆ ಬೇರೆಯವರು ನಮ್ಮನ್ನ ಕ್ಷಮಿಸೋದು ಅಂತ ಅನ್ಕೋತೀವಿ. ಆದರೆ ಇಲ್ಲಿ ನಮ್ಮನ್ನ ನಾವೇ ನಮ್ಮ ಒಳಗಿನ ಭಾರದಿಂದ ಹೇಗೆ ಮುಕ್ತ ಮಾಡ್ಕೊಳ್ಳೋದು ಅನ್ನೋದ್ರ ಬಗ್ಗೆ ಒಂದು ಸ್ಪಷ್ಟ ದಾರಿ ತೋರಿಸಲಾಗಿದೆ.
ಹಾಗಾದ್ರೆ ಮೊದಲನೇ ಮತ್ತು ನನ್ನ ಪ್ರಕಾರ ಅತ್ಯಂತ ಆಕರ್ಷಕವಾದ ಅಂಶದಿಂದಲೇ ಶುರು ಮಾಡೋಣ.
ಖಂಡಿತ.
ಮೂಲದಲ್ಲಿ ಒಂದು ಮಾತು ಹೇಳಲಾಗಿದೆ, ನಿಮ್ಮ ಪಾಪಗಳಿಂದ ಹಗುರಾಗಲು ಪ್ರಾಮಾಣಿಕರಾಗಿ ಮತ್ತು ನಿಷ್ಠೆಯಿಂದ ನಿಮ್ಮ ಕರ್ಮಕಥೆಯನ್ನು ತಂದೆಗೆ ಬರೆದುಕೊಡಿ, ಆಗ ಕ್ಷಮೆ ಸಿಗುತ್ತದೆ.
ಹ್ಮ್
ಇದು ಕೇಳಿದಾಗ ಯಾವುದೋ ಕೋರ್ಟ್ನಲ್ಲಿ ತಪ್ಪೊಪ್ಪಿಗೆ ಹೇಳಿಕೆ ಕೊಟ್ಟಾಗೆ ಅನ್ಸಲ್ಲ ಅಲ್ವಾ? ಬದಲಿಗೆ ಇದೊಂದು ಪ್ರೀತಿಯ ಆಹ್ವಾನದಂತೆ ಕೇಳಿಸುತ್ತೆ.
ಅತ್ಯುತ್ತಮವಾದ ಹೋಲಿಕೆ. ಇಲ್ಲಿ ಕ್ಷಮೆ ಅನ್ನೋ ಪದದ ಅರ್ಥವನ್ನ ನಾವು ಸರಿಯಾಗಿ ಅರ್ಥ ಮಾಡ್ಕೊಳ್ಬೇಕು.
ಸರಿ.
ಇದರರ್ಥ ನಾವು ಮಾಡಿದ ಕರ್ಮದ ಫಲ ಸಂಪೂರ್ಣವಾಗಿ ನಾಶವಾಗುತ್ತೆ ಅಂತ ಅಲ್ಲ. ಯಾಕಂದ್ರೆ ಕರ್ಮ ಸಿದ್ಧಾಂತ ಅಚಲ.
ಹೌದು, ಅದರ ಶಿಕ್ಷೆ ಅನುಭವಿಸಲೇಬೇಕು.
ಅನುಭವಿಸಲೇಬೇಕು. ಆದರೆ ಇಲ್ಲಿ ಸಿಗುವ ಕ್ಷಮೆ ಅದಕ್ಕಿಂತಲೂ ದೊಡ್ಡದು. ಯಾವಾಗ ನಾವು ಮುಚ್ಚಿಟ್ಟ ಸತ್ಯವನ್ನು ಪರಮಾತ್ಮನ ಮುಂದೆ ತೆರೆದಿಡುತ್ತೇವೆಯೋ, ಆ ಪಾಪಕರ್ಮದ ಮಾನಸಿಕ ಭಾರ, ಆ ಅಪರಾಧ ಪ್ರಜ್ಞೆ ಇದೆಯಲ್ಲ, ಅದರ ಅರ್ಧ ಭಾಗ ತಕ್ಷಣವೇ ಇಳಿದು ಹೋಗುತ್ತೆ.
ಹ್ಮ್
ನಮ್ಮನ್ನ ಒಳಗಿನಿಂದ ತಿನ್ನುತ್ತಿರುವ ಆ ಗಿಲ್ಟ್ ಅನ್ನೋ ಹುಳದಿಂದ ಮುಕ್ತಿ ಸಿಗುತ್ತೆ.
ಓ, ಹಾಗಾದ್ರೆ ಇದು ಒಂದು ರೀತಿಯ ಸ್ಪಿರಿಚುವಲ್ ಶವರ್ ಇದ್ದಾಗೆ.
ಹೌದು ಹೌದು.
ನಾವು ಪ್ರತಿದಿನ ದೇಹದ ಕೊಳೆಯನ್ನು ತೊಳೆಯಲು ಸ್ನಾನ ಮಾಡ್ತೀವಿ. ಹಾಗೆ ಮನಸ್ಸಿನ ಮತ್ತು ಆತ್ಮದ ಕೊಳೆಯನ್ನು, ಈ ಭಾರವನ್ನು ಸತ್ಯ ಹೇಳುವ ಮೂಲಕ ಸ್ವಚ್ಛಗೊಳಿಸಬಹುದು. ಇದು ಕೇವಲ ಹಳೆಯ ಭಾರವನ್ನು ಇಳಿಸುವುದಷ್ಟೇ ಅಲ್ಲ ಅನ್ಸುತ್ತೆ.
ಖಂಡಿತ ಅಲ್ಲ, ಇದು ಭವಿಷ್ಯಕ್ಕೂ ರಕ್ಷಣೆ ಕೊಡುತ್ತೆ.
ಹೇಗೆ?
ಒಮ್ಮೆ ನಾವು ಪ್ರಾಮಾಣಿಕರಾದಾಗ ಮತ್ತೆ ಅಂತಹ ತಪ್ಪುಗಳನ್ನು ಪುನರಾವರ್ತಿಸದಂತೆ ನಮಗೆ ಒಂದು ಆಂತರಿಕ ಶಕ್ತಿ ಬರುತ್ತೆ. ಸತ್ಯಸಂಧತೆ ಮತ್ತು ಪರಮಾತ್ಮನ ನೆನಪು ಸೇರಿ ನಮ್ಮ ಸುತ್ತ ಒಂದು ರಕ್ಷಣಾ ಕವಚವನ್ನೇ ನಿರ್ಮಿಸುತ್ತೆ.
ಓಹೋ.
ಮಾಯೆ ಮತ್ತೆ ಅದೇ ತಪ್ಪಿನತ್ತ ನಮ್ಮನ್ನು ಸೆಳೆಯಲು ಬಂದಾಗ, ಇಲ್ಲ, ನಾನು ನನ್ನ ತಂದೆಯ ಬಳಿ ಪ್ರಾಮಾಣಿಕರಾಗಿದ್ದೇನೆ, ಮತ್ತೆ ಈ ತಪ್ಪನ್ನು ಮಾಡಲಾರೆ ಅನ್ನೋ ಒಂದು ದೃಢ ಸಂಕಲ್ಪ ಹುಟ್ಟುತ್ತೆ.
ಇದು ನಿಜಕ್ಕೂ ಶಕ್ತಿಯುತವಾದ ಯೋಚನೆ. ಹಾಗಾದ್ರೆ ಈ ತಪ್ಪೊಪ್ಪಿಗೆ ನಮ್ಮನ್ನು ಶುದ್ಧೀಕರಿಸುತ್ತೆ, ಸರಿ. ಆದ್ರೆ ಈ ಎಲ್ಲಾ ತಪ್ಪುಗಳಿಗೆ, ಈ ಭಾರಕ್ಕೆ ಮೂಲ ಕಾರಣವಾದರೂ ಏನು?
ಹ್ಮ್
ನಾವು ದಿನನಿತ್ಯ ನಮ್ಮ ಕೋಪ, ಆಸೆ, ಅಹಂಕಾರದಂಥ ಗುಣಗಳ ಜೊತೆ ಹೋರಾಡ್ತಲೇ ಇರ್ತೇವೆ. ಇದೊಂದು ಮುಗಿಯದ ಯುದ್ಧದಂತೆ ಭಾಸವಾಗತ್ತೆ.
ನಿಖರವಾಗಿ ಹೇಳಿದ್ರೆ, ನಾವು ಸಾಮಾನ್ಯವಾಗಿ ಏನ್ ಮಾಡ್ತೀವಂದ್ರೆ ವಿಕಾರಗಳ ಕೊಂಬೆಗಳನ್ನು, ಎಲೆಗಳನ್ನು ಕತ್ತರಿಸಲು ಪ್ರಯತ್ನಿಸ್ತೇವೆ.
ಹೌದು.
ಆದರೆ ಮೂಲದಲ್ಲಿ ಹೇಳ್ತಿರುವುದು ಕೊಂಬೆಗಳನ್ನು ಕಡಿಯುವ ಬದಲು ಆ ಮರದ ಬೀಜವನ್ನೇ ಬದಲಾಯಿಸಬೇಡಿ ಅಂತ. ಆ ಬೀಜವೇ ದೇಹ ಅಭಿಮಾನ.
ದೇಹ ಅಭಿಮಾನ.
ನಾನು ಈ ಶರೀರ ಎಂಬ ಒಂದೇ ಒಂದು ಚಿಕ್ಕ ಸಂಕಲ್ಪ. ಇದು ನೋಡಲು ಸಣ್ಣ ಬೀಜದಂತೆ ಕಂಡರೂ ಇದರಿಂದಲೇ ಕಾಮ, ಕ್ರೋಧ, ಲೋಭ, ಮೋಹ, ಅಹಂಕಾರ ಎಂಬ ಐದು ವಿಕಾರಗಳ ದೈತ್ಯ ಮರ ಬೆಳೆಯುತ್ತೆ.
ಇಡೀ ಮರವೇ.
ಇಡೀ ಮರ. ಇವತ್ತಿನ ಜಗತ್ತಿನ ಎಲ್ಲ ದುಃಖ, ಅಶಾಂತಿ ಮತ್ತು ಸಂಘರ್ಷಗಳ ಮೂಲ ಬೇರು ಇದೇ ಆಗಿದೆ.
ಇದನ್ನೊಂದು ಕಂಪ್ಯೂಟರ್ ಆಪರೇಟಿಂಗ್ ಸಿಸ್ಟಮ್ಗೆ ಹೋಲಿಸ್ಬೋದು ಅನ್ಸುತ್ತೆ.
ಹೇಳಿ.
ನಮ್ಮಲ್ಲಿರುವ ಕೋಪ, ಆಸೆ ಇವೆಲ್ಲ ಬಗ್ಸ್ ಇರುವ ಆ್ಯಪ್ಗಳಿದ್ದಾಗೆ. ನಾವು ಒಂದೊಂದೇ ಆ್ಯಪ್ ಅನ್ನ ಸರಿಪಡಿಸಲು ಪ್ರಯತ್ನಿಸ್ತೇವೆ. ಆದರೆ ಮೂಲದಲ್ಲಿ ಹೇಳ್ತಿರೋದು ಆ್ಯಪ್ಗಳನ್ನ ಬಿಟ್ಬಿಡಿ, ನಿಮ್ಮ ಓ ಎಸ್ ಅನ್ನೇ ಬದಲಾಯಿಸಿ ಅಂತ.
ವಾವ್!
ನಾನು ದೇಹ ಎಂಬ ಓ ಎಸ್ನಿಂದ ನಾನು ಆತ್ಮ ಎಂಬ ಓ ಎಸ್ಗೆ ಅಪ್ಗ್ರೇಡ್ ಮಾಡಿ. ಆಗ ಎಲ್ಲಾ ಬಗ್ಗಿ ಆ್ಯಪ್ಗಳು ತಾವಾಗೇ ಸರಿ ಹೋಗ್ತವೆ. ಇದು ಸರಿಯಾದ ಹೋಲಿಕೆ?
ಅತ್ಯಂತ ಅದ್ಭುತವಾದ ಹೋಲಿಕೆ. ಇದೇ ಸಾರ. ನಾನು ಈ ದೇಹ ಎಂದುಕೊಂಡ ತಕ್ಷಣ ನನ್ನದು ಅನ್ನೋ ಭಾವನೆ ಬರುತ್ತೆ.
ನನ್ನದು.
ನನ್ನ ಶರೀರ, ನನ್ನ ಸಂಬಂಧಿಗಳು, ನನ್ನ ಪದವಿ, ನನ್ನ ಧರ್ಮ, ನನ್ನ ದೇಶ, ಈ ನನ್ನದು ಅನ್ನೋ ಭಾವನೆ ಬಂದ ತಕ್ಷಣ ಮೋಹ ಮತ್ತು ಅಹಂಕಾರ ಹುಟ್ಕೊಳ್ಳುತ್ತೆ. ಆ ನನ್ನದು ಅನ್ನೋದಕ್ಕೇನಾದರೂ ಧಕ್ಕೆ ಬಂದಾಗ ಕ್ರೋಧ ಬರುತ್ತೆ.
ನಿಜ.
ಯೋಚನೆ ಮಾಡಿ, ಟ್ರಾಫಿಕ್ನಲ್ಲಿ ಯಾರಾದರೂ ನಮ್ಮನ್ನು ಓವರ್ಟೇಕ್ ಮಾಡಿದಾಗ ನಮಗೆ ಕೋಪ ಬರುತ್ತೆ, ನನಗೆ ಹೇಗೆ ಹೀಗೆ ಮಾಡಿದ ಅಂತ. ಅಲ್ಲಿರುವ ನಾನು ದೇಹ ಅಭಿಮಾನ.
ಹೌದು.
ಅದೇ ನಾನು ಆತ್ಮ, ಶಾಂತ ಸ್ವರೂಪ ಅನ್ನೋ ಅರಿವಿದ್ರೆ ಒಂದು ವಾಹನ ಇನ್ನೊಂದು ವಾಹನವನ್ನು ದಾಟಿ ಹೋಯಿತು ಅಷ್ಟೇ. ಆತ್ಮ ಒಳಗಡೆ ಶಾಂತ ಸಾಕ್ಷಿಯಾಗಿರುತ್ತೆ.
ಈ ನಾನು ಮತ್ತು ನನ್ನದು ಅನ್ನೋ ಭಾವನೆ ನಮ್ಮನ್ನು ಒಂದು ಸಣ್ಣ ಸೀಮಿತ ಪ್ರಪಂಚದಲ್ಲಿ ಬಂಧಿಸಿಟ್ಟ ಹಾಗೆ ಅನಿಸುತ್ತೆ.
ಖಂಡಿತ.
ಇದು ನಮ್ಮನ್ನು ಮುಂದಿನ ವಿಷಯಕ್ಕೆ ಕರೆದೊಯ್ಯುತ್ತ.
ಮೂಲದಲ್ಲಿ ಹದ್ ಅಂದ್ರೆ ಸೀಮಿತ ಮತ್ತು ಬೇಹದ್ ಅಂದ್ರೆ ಅಪರಿಮಿತ ಪ್ರಪಂಚದ ದೃಷ್ಟಿಕೋನದ ಬಗ್ಗೆ ಬಹಳ ಸುಂದರವಾಗಿ ವಿವರಿಸಲಾಗಿದೆ.
ಹೌದು.
ಲೌಕಿಕ ತಂದೆಯ ಕುಟುಂಬ, ಆಸ್ತಿ ಮತ್ತು ಪ್ರೀತಿ ಎಲ್ಲವೂ ಹದ್ ಅಂದ್ರೆ ಒಂದು ಸೀಮಿತ ವಲಯದಲ್ಲಿರುತ್ತೆ.
ಹ್ಮ್.
ಆದರೆ ಪರಮಾತ್ಮನು ಬೇಹದ್ ದ ಅಂದ್ರೆ ಅಪರಿಮಿತ ತಂದೆ. ಅವರ ಕುಟುಂಬ ಅಂದ್ರೆ ಇಡೀ ಮನುಷ್ಯಾತ್ಮಗಳು. ಅವರದ್ದೇ ಆದ ಒಂದು ಸರ್ನೇಮ್, ಒಂದು ಜಾತಿ ಇಲ್ಲ. ಅವರು ನೀಡುವ ಆಸ್ತಿಯು ಒಂದು ಜನ್ಮಕ್ಕಲ್ಲ, ಪೂರ್ತಿ ಇಪ್ಪತ್ತೊಂದು ಜನ್ಮಗಳ ಸ್ವರ್ಗದ ಬಾದುಶಾಹಿ.
ಈ ದೃಷ್ಟಿಕೋನವನ್ನು ಬೆಳೆಸ್ಕೊಳ್ಳೋದು ಬಹಳ ಮುಖ್ಯ ಅನ್ಸುತ್ತೆ.
ಖಂಡಿತ.
ಇದಕ್ಕೊಂದು ಉದಾಹರಣೆ ಕೊಡ್ಬೋದಾ? ಈ ಬೇಹದ ದೃಷ್ಟಿಕೋನ ನಮ್ಮ ದಿನನಿತ್ಯದ ಜೀವನವನ್ನು ಹೇಗೆ ಬದಲಾಯಿಸಬಹುದು?
ಖಂಡಿತ. ಯೋಚನೆ ಮಾಡಿ, ನೀವು ಒಂದು ಜಾಗತಿಕ ಕಂಪನಿಯ ಸಿಇಒ ಆಗಿದ್ದೀರಿ ಅಂದ್ಕೊಳ್ಳಿ.
ಸರಿ.
ಆಗ ಯಾವುದೋ ಒಂದು ಸಣ್ಣ ಡಿಪಾರ್ಟ್ಮೆಂಟ್ನಲ್ಲಿ ನಡೆದ ಚಿಕ್ಕ ಜಗಳದ ಬಗ್ಗೆ ನೀವು ತಲೆ ಕೆಡಿಸ್ಕೊಳ್ತೀರಾ?
ಇಲ್ಲ, ಖಂಡಿತ ಇಲ್ಲ.
ಇಲ್ಲ, ಯಾಕಂದ್ರೆ ನಿಮ್ಮ ದೃಷ್ಟಿಕೋನ ಬಹಳ ದೊಡ್ಡದು. ಹಾಗೆಯೇ ಯಾವಾಗ ನೀವು ನಿಮ್ಮನ್ನು ಈ ವಿಶಾಲ ವಿಶ್ವನಾಟಕದಲ್ಲಿ ಪಾತ್ರವಹಿಸುತ್ತಿರುವ ಒಂದು ಶ್ರೇಷ್ಠ ಆತ್ಮ ಅಂತ ನೋಡ್ತೀಯೋ, ಆಗ ಯಾರೋ ನಿಮ್ಮ ಬಗ್ಗೆ ಆಡದ ಸಣ್ಣ ಅಪಮಾನದ ಮಾತು ಚಿಕ್ಕ ಸೋಲುಗಳು ನಿಮ್ಮನ್ನು ಅಷ್ಟಾಗಿ ಬಾಧಿಸುವುದಿಲ್ಲ.
ನಮ್ಮ ದೃಷ್ಟಿಕೋನ ಬೇಹದ್ದಾಗಿರತ್ತೆ.
ಎಕ್ಸಾಕ್ಟ್ಲಿ.
ಮೂಲದಲ್ಲಿ ಒಂದು ಕುತೂಹಲಕಾರಿ ವಿಷಯವಿದೆ. ಜಗತ್ತಿನ ಎಲ್ಲಾ ಧರ್ಮಗಳಲ್ಲಿ ಆದಿದೇವ ಮತ್ತು ಆದಿದೇವಿ, ಅಂದ್ರೆ ಆಡಮ್ ಮತ್ತು ಈವ್ ಅನ್ನು ಒಪ್ಪಿಕೊಳ್ತಾರೆ.
ಹೌದು.
ಇದು ವಾಸ್ತವವಾಗಿ ಪ್ರಜಾಪಿತ ಬ್ರಹ್ಮ ಮತ್ತು ಸರಸ್ವತಿಯ ನೆನಪೇ ಆಗಿದೆ ಅಂತ ಹೇಳಲಾಗಿದೆ. ಇದರರ್ಥ ಮೂಲತಃ ನಾವೆಲ್ಲರೂ ಒಂದೇ ತಂದೆಯ ಮಕ್ಕಳು.
ಹೌದು.
ಆದ್ರೆ ಈ ಬೇಹದ್ ಕುಟುಂಬದ ಭಾಗವಾಗಿರುವುದಕ್ಕೆ ಕೆಲವು ಶಿಸ್ತುಗಳು ಇರ್ಬೇಕಲ್ವೇ?
ಖಂಡಿತ. ಆ ಅರಿವು ಬಂದಾಗ ನಮ್ಮ ಜೀವನದ ಮರ್ಯಾದೆ ಅಂದ್ರೆ ಶಿಸ್ತು ಕೂಡ ಅತ್ಯಂತ ಎತ್ತರಕ್ಕೆ ಹೋಗುತ್ತೆ. ಆಧ್ಯಾತ್ಮಿಕ ಜ್ಞಾನಕ್ಕೆ ಬಂದ ಮೇಲೆ ನಾವೆಲ್ಲರೂ ಒಂದೇ ತಂದೆಯ ಮಕ್ಕಳಾಗಿ ಸಹೋದರ ಸಹೋದರಿಯರಾಗ್ತೇವೆ. ಇದು ಜಗತ್ತಿನ ಅತ್ಯಂತ ಪವಿತ್ರ ಮತ್ತು ಶ್ರೇಷ್ಠ ಸಂಬಂಧ.
ಪವಿತ್ರ ಸಂಬಂಧ.
ಹೌದು. ಇಲ್ಲಿ ದೃಷ್ಟಿ ಮತ್ತು ಮನೋಭಾವದ ಪವಿತ್ರತೆಯ ನಮ್ಮ ಮೊದಲ ಧರ್ಮ.
ಈ ಸಂಬಂಧದಲ್ಲಿ ವಿಕಾರದ ಸಂಕಲ್ಪ ಬರುವುದನ್ನು ಮೂಲದಲ್ಲಿ ಮಹಾಪಾಪ ಮತ್ತು ಕ್ರಿಮಿನಲ್ ಅಸಾಲ್ಟ್ ಎಂಬಂತಹ ಕಠಿಣ ಶಬ್ದಗಳಲ್ಲಿ ಎಚ್ಚರಿಸಲಾಗಿದೆ.
ಹ್ಮ್.
ಕ್ರಿಮಿನಲ್ ಅಸಾಲ್ಟ್, ಇದು ಕೇಳಲು ಆಘಾತಕಾರಿಯಾದ ಶಬ್ದ. ಆಧ್ಯಾತ್ಮಿಕ ಬೋಧನೆಯಲ್ಲಿ ಇಷ್ಟು ಕಠಿಣವಾದ ಪದವನ್ನು ಯಾಕೆ ಬಳಸಲಾಗಿದೆ? ಅದು ಕೇವಲ ಒಂದು ತಪ್ಪು ಸಂಕಲ್ಪ ಅಲ್ವಾ?
ಇದು ಬಹಳ ಮುಖ್ಯವಾದ ಪ್ರಶ್ನೆ. ಆ ಪದವನ್ನು ಬಳಸಿದ್ದರ ಕಾರಣ ಅದರ ಗಂಭೀರತೆಯನ್ನು ತಿಳಿಸಲು.
ಓಕೆ.
ಲೌಕಿಕ ಜಗತ್ತಿನಲ್ಲಿ ಒಂದು ಶರೀರದ ಮೇಲೆ ಆಕ್ರಮಣ ಮಾಡುವುದು ಅಪರಾಧ. ಆದರೆ ಆಧ್ಯಾತ್ಮಿಕ ದೃಷ್ಟಿಯಲ್ಲಿ ಒಬ್ಬ ಸಹೋದರ ಅಥವಾ ಸಹೋದರಿಯ ಬಗ್ಗೆ ವಿಕಾರಿ ಸಂಕಲ್ಪ ಮಾಡುವುದು ಅವರ ಪವಿತ್ರ ಆತ್ಮದ ಮೇಲೆ ಮಾಡಿದ ಆಕ್ರಮಣ.
ಓ.
ಇದು ಈಶ್ವರೀಯ ಮರ್ಯಾದೆಯ ಘೋರ ಉಲ್ಲಂಘನೆ. ಅದಕ್ಕಾಗಿ ಆ ಪದವನ್ನು ಬಳಸಲಾಗಿದೆ. ಮಾಡಿದ ತಪ್ಪುಗಳನ್ನು ಮುಚ್ಚಿಡುವುದರಿಂದ ಆತ್ಮವು ಇನ್ನಷ್ಟು ದುರ್ಬಲಗೊಳ್ಳುತ್ತೆ. ಆದರೆ ಅದನ್ನೇ ತಂದೆಯ ಬಳಿ ಒಪ್ಪಿಕೊಂಡರೆ ಆ ಭಾರದಿಂದ ಮುಕ್ತರಾಗಬಹುದು.
ಈ ಉನ್ನತ ಸ್ಥಿತಿಯನ್ನು ತಲುಪುವುದು ಮತ್ತು ಉಳಿಸಿಕೊಳ್ಳುವುದು ಬಹಳ ಕಷ್ಟಕರವೆನಿಸುತ್ತೆ. ಜ್ಞಾನದಲ್ಲಿ ಬಹಳ ವರ್ಷಗಳಿಂದ ಇರುವವರಿಗೆ, ಹಿರಿಯರಿಗೆ ಇದು ಸುಲಭವಾಗಿರಬಹುದೇನೋ? ಅವರ ಪ್ರಯತ್ನ ಅಂದ್ರೆ ಪುರುಷಾರ್ಥ ಕಡಿಮೆ ಇರಬಹುದೇನೋ?
ಇದೊಂದು ಬಹಳ ಸಾಮಾನ್ಯವಾದ ತಪ್ಪು ಕಲ್ಪನೆ.
ಹೌದಾ?
ಹೌದು. ಮೂಲದಲ್ಲಿ ಇದನ್ನು ಬ್ರಹ್ಮಬಾಬಾ ಅವರ ಉದಾಹರಣೆಯನ್ನೇ ನೀಡಿ ಸರಿಪಡಿಸಲಾಗಿದೆ. ಯಾರು ಈ ಮನುಷ್ಯ ಸೃಷ್ಟಿಯ ವೃಕ್ಷದಲ್ಲಿ ಎಲ್ಲರಿಗಿಂತ ಮೇಲಿದ್ದಾರೋ, ಯಾರು ನಂಬರ್ ಒನ್ ರಾಜ್ಕುಮಾರ ಶ್ರೀಕೃಷ್ಣನಾಗುತ್ತಾರೋ,
ಬ್ರಹ್ಮಬಾಬಾ.
ಅಂತಹ ಬ್ರಹ್ಮಬಾಬಾ ಕೂಡ ಕೊನೆಯ ಕ್ಷಣದವರೆಗೂ ಪುರುಷಾರ್ಥ ಮಾಡಬೇಕಾಗತ್ತೆ. ಅವರ ನೆನಪಿನ ಯಾತ್ರೆ ಕೂಡ ನಿರಂತರವಾಗಿ ಇರೋದಿಲ್ಲ, ಏರುಪೇರಾಗತ್ತೆ.
ಇದು ಕೇಳಲು ಆಶ್ಚರ್ಯಕರವಾದರೂ ನಮ್ಮೆಲ್ಲರಿಗೂ ಒಂದು ದೊಡ್ಡ ಭರವಸೆ ಮತ್ತು ಶಿಕ್ಷಣ ಅನ್ಸುತ್ತೆ.
ಖಂಡಿತ.
ನಂಬರ್ ಒನ್ ಆತ್ಮಕ್ಕೆ ನಿರಂತರ ಪ್ರಯತ್ನ ಬೇಕೆಂದ್ರೆ ನಮ್ಮಂತಹ ಸಾಮಾನ್ಯ ಸಾಧಕರು ಸಣ್ಣ ಪುಟ್ಟ ಏರುಪೇರುಗಳಲ್ಲಿ ನಿರಾಶರಾಗಬಾರದು. ಇದೊಂದು ನಿರಂತರ ಪ್ರಯಾಣ, ಕೊನೆಯಲ್ಲಿ ತಲುಪುವ ಗುರಿಯಲ್ಲ.
ಖಂಡಿತ. ಕರ್ಮಾತೀತ ಸ್ಥಿತಿಯು ಕೊನೆಯಲ್ಲಿ ವಿನಾಶದ ಸಮಯದಲ್ಲಿ ಬರುತ್ತೆ. ಅಲ್ಲಿಯವರೆಗೂ ಬ್ರಹ್ಮಬಾಬಾ ಸೇರಿದಂತೆ ನಾವೆಲ್ಲರೂ ಪುರುಷಾರ್ಥ ಮಾಡುತ್ತಲೇ ಇರಬೇಕು.
ಹ್ಮ್.
ಹ್ಮ್.
ಚಿತ್ರಗಳಲ್ಲಿಯೂ ಇದನ್ನು ಸ್ಪಷ್ಟವಾಗಿ ತೋರಿಸಲಾಗಿದೆ. ಕೆಳಗೆ ಬ್ರಹ್ಮಬಾಬಾ ತಪಸ್ಸು ಮಾಡುತ್ತಿದ್ದಾರೆ ಮತ್ತು ಮೇಲೆ ಸಂಪೂರ್ಣ ದೇವತಾ ಸ್ವರೂಪ ಶ್ರೀಕೃಷ್ಣನ ರೂಪದಲ್ಲಿ ನಿಂತಿದ್ದಾರೆ.
ಓ, ಸರಿ.
ಇದು ನಮ್ಮ ಸೋ ಅಹಂನ ಯಾತ್ರೆ. ನಾನು ಆತ್ಮ, ಮುಂದೆ ದೇವತೆಯಾಗುವವನು ಎಂಬ ಸ್ಮೃತಿಯಲ್ಲಿ ಮಾಡುವ ನಿರಂತರ ಪ್ರಯತ್ನ.
ಈ ಪ್ರಯತ್ನದ ಜೊತೆಗೆ ಸೇವೆ ಮತ್ತು ದಾನದ ವಿಷಯವೂ ಬರುತ್ತೆ. ಈ ಆಧ್ಯಾತ್ಮಿಕ ಆರ್ಥಿಕತೆಯಲ್ಲಿ ನಮ್ಮ ಕೊಡುಗೆಯ ಮೌಲ್ಯವನ್ನು ಹೇಗೆ ಅಳೆಯಲಾಗುತ್ತೆ? ಹಣ ಮುಖ್ಯವಾ ಅಥವಾ ಭಾವನೆ ಮುಖ್ಯವಾ?
ಇಲ್ಲಿ ಹಣದ ಮೌಲ್ಯಕ್ಕಿಂತ ಭಾವನೆಯ ಮೌಲ್ಯ ಸಾವಿರ ಪಟ್ಟು ಹೆಚ್ಚು.
ಸಾವಿರ ಪಟ್ಟು.
ಹೌದು, ಮೂಲದಲ್ಲಿ ಒಂದು ಸುಂದರ ಉದಾಹರಣೆ ಇದೆ. ಒಬ್ಬರು ಎರಡು ರೂಪಾಯಿ ಕಳುಹಿಸಿ ಬಾಬಾ ನನ್ನ ಒಂದು ಇಟ್ಟಿಗೆ ಹಾಕಿ ಅಂತ ಪತ್ರ ಬರೆದ್ರು. ಇನ್ನೊಬ್ಬರು ಸಾವಿರ ರೂಪಾಯಿ ಕಳುಹಿಸಿದ್ರೂ ಪರಮಾತ್ಮನ ದೃಷ್ಟಿಯಲ್ಲಿ ಇಬ್ಬರ ಭಾವನೆ ಒಂದೇ ಆಗಿದ್ದರೆ ಫಲವೂ ಸಮಾನವಾಗಿರುತ್ತೆ.
ಅದ್ಭುತ.
ಪರಮಾತ್ಮನು ನಮ್ಮ ಪಾಕೆಟ್ನ ಆಳವನ್ನು ನೋಡುವುದಿಲ್ಲ, ನಮ್ಮ ಹೃದಯದ ಶ್ರೀಮಂತಿಕೆಯನ್ನು, ನಮ್ಮ ನಿಷ್ಕಲ್ಮಶ ಭಾವನೆಯನ್ನು ನೋಡ್ತಾರೆ. ಇಲ್ಲಿ ಕರೆನ್ಸಿ ಹಣವಲ್ಲ, ನಮ್ಮ ಸಂಕಲ್ಪ ಮತ್ತು ಸದ್ಭಾವನೆ.
ಅದ್ಭುತ. ಹಾಗಾದ್ರೆ ಇಂದಿನ ಈ ಆಳವಾದ ಚರ್ಚೆಯಿಂದ ನಾವು ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕಾದ ಎರಡು ಮುಖ್ಯ ಅಂಶಗಳನ್ನು ಸಂಕ್ಷಿಪ್ತವಾಗಿ ನೋಡೋಣ.
ಖಂಡಿತ.
ಮೊದಲನೆಯದು, ನಾವು ಬ್ರಾಹ್ಮಣರು, ಅಂದ್ರೆ ಈಶ್ವರೀಯ ಜ್ಞಾನದಲ್ಲಿರುವ ಮಕ್ಕಳು ಎಂಬ ಸ್ಮೃತಿಯಲ್ಲಿರಬೇಕು, ವಿಕಾರಗಳಿಂದ ಬಹಳ ದೂರವಿರಬೇಕು ಮತ್ತು ತಂದೆಯೊಂದಿಗೆ ಅತ್ಯಂತ ಪ್ರಾಮಾಣಿಕರಾಗಿ ನಿಷ್ಠಾವಂತರಾಗಿರಬೇಕು.
ಎರಡನೆಯದಾಗಿ, ದೇವತೆಯಾಗಲು ತುಂಬಾ ಮಧುರವಾಗಬೇಕು. ನಮ್ಮ ಮಾತು ಮತ್ತು ನಡವಳಿಕೆಯಲ್ಲಿ ಎಲ್ಲಿಯೂ ಕಠೋರತೆ ಇರಬಾರದು. ರಾಜಯೋಗದ ತಪಸ್ಸಿನ ಮೂಲಕ ತಂದೆಯೊಂದಿಗಿನ ನಮ್ಮ ಸಂಪರ್ಕದ ಲೈನನ್ನು ಸ್ಪಷ್ಟವಾಗಿ ಇಟ್ಕೊಳ್ಬೇಕು.
ಕನೆಕ್ಷನ್ ಕ್ಲಿಯರ್ ಆಗಿರಬೇಕು.
ಕ್ಲಿಯರ್ ಆಗಿರಬೇಕು. ಮನಸ್ಸಿನಲ್ಲಿ ಬೇರೆ ಯಾವುದೇ ಗೊಂದಲಗಳಿಲ್ಲದೆ ಕೇವಲ ಪರಮಾತ್ಮ ಮತ್ತು ಅವರ ಆಸ್ತಿಯ ನೆನಪಿರಬೇಕು.
ಇಂದಿನ ವರದಾನ ಕೂಡ ಅಷ್ಟೇ ಶಕ್ತಿಶಾಲಿಯಾಗಿದೆ. ಸದಾ ಬೇಹದ್ನ ಅಪರಿಮಿತ ಸ್ಥಿತಿಯಲ್ಲಿ ಸ್ಥಿತರಾಗಿ, ಬಂಧನ ಮುಕ್ತ, ಜೀವನ ಮುಕ್ತರಾಗಿ.
ಹೌದು, ಇದು ನಾವು ಈಗಾಗಲೇ ಚರ್ಚಿಸಿದ ವಿಷಯಕ್ಕೆ ಚೆನ್ನಾಗಿ ಹೊಂದಿಕೊಳ್ಳುತ್ತೆ.
ಹೇಗೆ?
ದೇಹ ಅಭಿಮಾನವೇ ಸೀಮಿತ, ಅಂದ್ರೆ ಹದ್ ಸ್ಥಿತಿ. ನಾನು ಈ ಶರೀರ ಎಂದುಕೊಂಡ ತಕ್ಷಣ ನಾವು ಹೆಸರು, ರೂಪ, ಪದವಿ, ದೇಶ, ಧರ್ಮ, ಜಾತಿ ಅನ್ನೋ ಗೋಡೆಗಳೊಳಗೆ ಬಂದಿಯಾಗ್ತೇವೆ.
ನಿಜ.
ಆದರೆ ನಾನು ಆತ್ಮ, ಜ್ಯೋತಿಬಿಂದು, ಶಾಂತ ಸ್ವರೂಪ ಎಂಬ ದೇಹಿ ಅಭಿಮಾನಿ ಸ್ಥಿತಿಯು ಅಪರಿಮಿತವಾದದ್ದು. ಅದಕ್ಕೆ ಯಾವುದೇ ಸೀಮೆ ಇಲ್ಲ.
ಹ್ಮ್.
ಈ ಸ್ಥಿತಿಯಲ್ಲಿ ಸ್ಥಿತರಾದಾಗ ಹಳೆಯ ಕರ್ಮಬಂಧನ, ಜಗತ್ತಿನ ನಕಾರಾತ್ಮಕ ವಾತಾವರಣ, ಇತರರ ನೆಗೆಟಿವ್ ದೃಷ್ಟಿ, ಮಾಯೆಯ ದಾಳಿ, ಈ ಎಲ್ಲ ಸೀಮಿತ ವಿಷಯಗಳಿಂದ ನಾವು ಮುಕ್ತರಾಗ್ತೇವೆ. ಇದೇ ಜೀವನ ಮುಕ್ತಿ.
ಮುಕ್ತಿಗಾಗಿ ಶರೀರ ಬಿಡಬೇಕಾಗಿಲ್ಲ.
ಬೇಕಾಗಿಲ್ಲ. ಈ ಜೀವನದಲ್ಲಿಯೇ ಆ ಬಂಧನಗಳಿಂದ ಮುಕ್ತರಾಗುವುದು.
ಇಂದಿನ ಸ್ಲೋಗನ್ ಕೂಡ ಇದಕ್ಕೆ ಪೂರಕವಾಗಿದೆ. ನಿಶ್ಚಯ ಬುದ್ಧಿಯ ಗುರುತು ನಿಶ್ಚಿತ ವಿಜಯ ಮತ್ತು ನಿಶ್ಚಿಂತತೆ.
ಹೌದು, ಯಾರಿಗೆ ಪರಮಾತ್ಮನ ಮೇಲೆ, ಜ್ಞಾನದ ಮೇಲೆ ಮತ್ತು ತಮ್ಮ ಶ್ರೇಷ್ಠ ಭಾಗ್ಯದ ಮೇಲೆ ಸಂಪೂರ್ಣ ನಂಬಿಕೆ ಇದೆಯೋ ಅವರಿಗೆ ವಿಜಯ ನಿಶ್ಚಿತ ಮತ್ತು ಅವರಿಗೆ ಯಾವುದೇ ಚಿಂತೆ ಇರುವುದಿಲ್ಲ.
ಚಿಂತೆ ಇರಲ್ಲ.
ಅಂಥವರ ಬಳಿ ವ್ಯರ್ಥ ಸಂಕಲ್ಪಗಳು, ವ್ಯರ್ಥ ಮಾತುಗಳು ಬರಲು ಸಾಧ್ಯವೇ ಇಲ್ಲ. ಯಾಕಂದ್ರೆ ನಡೆಯುವುದೆಲ್ಲವೂ ಕಲ್ಯಾಣಕಾರಿ ಅಂತ ಅವರು ತಿಳಿದಿರ್ತಾರೆ. ಆದ್ರೆ ಇದರ ಜೊತೆಗೆ ಒಂದು ಅಂತಿಮ ಎಚ್ಚರಿಕೆಯನ್ನು ನೀಡಲಾಗಿದೆ.
ಆದಲೆ
ಈಗ ಪರಿಪೂರ್ಣರಾಗುವ ಸಮಯ ಹತ್ತಿರ ಬಂದಿದೆ.
ಹ್ಮ್
ಬಿಳಿ ಬಟ್ಟೆಯ ಮೇಲೆ ಒಂದು ಸಣ್ಣ ಕಲೆಯೂ ಸ್ಪಷ್ಟವಾಗಿ ಕಾಣುವಂತೆ ಈಗ ಸಣ್ಣ ತಪ್ಪುಗಳು ಕೂಡ ದೊಡ್ಡದಾಗಿ ಪರಿಗಣಿಸಲ್ಪಡ್ತವೆ. ಆದ್ರಿಂದ ಪ್ರತಿಯೊಂದು ಹೆಜ್ಜೆಯನ್ನು ಜಾಗರೂಕತೆಯಿಂದ ಇಡಬೇಕು ಅಂತ ಹೇಳಲಾಗಿದೆ.
ನಮ್ಮ ಅಜಾಗರೂಕತೆಗೆ ಈಗ ಅವಕಾಶವಿಲ್ಲ.
ಖಂಡಿತ ಇಲ್ಲ.
ಹಾಗಾದರೆ ಇಂದಿನ ಚರ್ಚೆಯನ್ನು ಮುಕ್ತಾಯಗೊಳಿಸೋಣ. ನಮ್ಮನ್ನು ಭಾರವಾಗಿಸುವ ಮೂಲ ಬೀಜ ದೇಹ ಅಭಿಮಾನ ಮತ್ತು ಅದರಿಂದ ಮುಕ್ತರಾಗಲು ಇರುವ ಎರಡು ಪ್ರಮುಖ ಸಾಧನಗಳು, ಪರಮಾತ್ಮನೊಂದಿಗೆ ಸಂಪೂರ್ಣ ಪ್ರಾಮಾಣಿಕತೆ ಮತ್ತು ನಮ್ಮ ದೃಷ್ಟಿಕೋನವನ್ನು ಸೀಮಿತದಿಂದ ಅಪರಿಮಿತಕ್ಕೆ ವಿಸ್ತರಿಸುವುದು.
ಹ್ಮ್
ಇವು ಹೇಗೆ ನಮ್ಮನ್ನು ಕರ್ಮಗಳ ಭಾರದಿಂದ ಮುಕ್ತಗೊಳಿಸಿ ಅಪರಿಮಿತ ಸುಖದತ್ತ ಕೊಂಡೊಯ್ಯುತ್ತವೆ ಎಂಬುದನ್ನು ನಾವು ಇಂದು ತಿಳಿದುಕೊಂಡೆವು.
ಹೌದು. ಈ ಚರ್ಚೆಯ ಕೊನೆಯಲ್ಲಿ ಕೇಳುಗರಿಗೆ ಒಂದು ಚಿಂತನೆಗೆ ಹಚ್ಚುವ ಪ್ರಶ್ನೆಯನ್ನು ಬಿಟ್ಟು ಹೋಗಲು ಇಷ್ಟಪಡ್ತೇನೆ.
ಖಂಡಿತ.
ನಾನು ದೇಹ ಎಂಬ ಒಂದು ಚಿಕ್ಕ ಸಂಕಲ್ಪದ ಬೀಜವು ದುಃಖದ ಇಡೀ ಕಾಡನ್ನೇ ಸೃಷ್ಟಿಸುವುದಾದರೆ, ನಮ್ಮ ಅರಿವಿಗೆ ಬಾರದಂತೆ ನಮ್ಮ ವಾಸ್ತವವನ್ನು ರೂಪಿಸುತ್ತಿರುವ ಇಂತಹ ಇನ್ನೂ ಯಾವ ಸಣ್ಣ ಸಣ್ಣ ಬೀಜಗಳು ನಮ್ಮ ಮನಸ್ಸಿನಲ್ಲಿರ್ಬೋದು?
ಆ.
ಒಮ್ಮೆ ಯೋಚಿಸಿ ನೋಡಿ. ಓಂ ಶಾಂತಿ.